ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಂಜಲಿ ಅಂತ. ಇವತ್ತು ನಾನು ಸ್ಪಂಜ್ ಕೇಕ್ ಹೆಂಗೆ ಮಾಡೋದಂತ ಹೇಳಿ ಈ ವಿಡಿಯೋ ಮೂಲಕ ತೋರಿಸ್ತೇನೆ ರೀ, ಬರ್ರಿ. ನೋಡಿರಿ, ಈಗ ನಾವು ಕೇಕ್ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಸಣ್ಣ ಬಟ್ಲದ್ಲೆ ಒಂದು ಬಟ್ಲ ಸಕ್ಕರೆ ಹಾಕೋತೇನೆ ರೀ. ಅದ ಬಟ್ಲದ್ಲೆ ಒಂದು ಕಪ್ ಮೈದಾ ಹಿಟ್ಟು ಹಾಕೋತೇನೆ ರೀ ನಾನು. ಒಂದು ಬಟ್ಲ ಮೈದಾ ಹಿಟ್ಟು ಹಾಕೋತೇನೆ ರೀ ನಾನು. ಮತ್ತು ಕಾದು ಆರಿದ್ದು ಒಂದು ಬಟ್ಲ ಹಾಲು ಹಾಕೋಗತ್ತೇನೆ ರೀ ನಾನು. ಹಾಲು ಬದಲಿ ಎರಡರ ಮೂರರ ತತ್ತಿ ಒಡೆದು ಹಾಕೋಬೋದು ರೀ. ನಾನು ತತ್ತಿ ಬೇಡ ಅಂತ ಹೇಳಿ ಹಾಲು ಹಾಕತ್ತೇನೆ ರೀ. ನೋಡಿರಿ, ಇವಾಗ ಹಾಲು ಹಾಕೇನಿ. ಇವಾಗ ಇದನ್ನು ಸ್ವಲ್ಪ ಮಿಕ್ಸಿ ಹಾಕೊಂಬರೋಂಬರ್ರಿ ಈಗ. ರೀ, ಈಗ ನಾನು ಮಿಕ್ಸಿ ಹಾಕೊಂಬಂದೇನಿ. ಈಗ ಒಂದು ಬಟ್ಲಕ್ಕೆ ತಕ್ಕೋರಿ ಇದನ್ನು. ನೋಡ್ರಿ, ಇವಾಗ ತೆಗೆದು ಇಟ್ಕೊಂಡೆ ನಾನು. ಈಗ ಇದಕ್ಕೆ ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕೊಂಡ್ರಿ. ನೋಡ್ರಿ, ಇವಾಗ ನಾನು ಸೋಡಾ ಪುಡಿ ಹಾಕಾತೇನೆ ಇದಕ್ಕೆ. ಒಂದು ಸ್ಪೂನ್, ಅರ್ಧ ಸ್ಪೂನ ಸೋಡಾ ಪುಡಿ ಹಾಕ್ರಿ, ಅಂದ್ರೆ ಚಲೋ ಆಗತ್ತೆ ರೀ. ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಭಾಳ ಗಟ್ಟಿ ಆತಂದ್ರೆ ಒಂದು ಸ್ವಲ್ಪ ಹಾಲು ಹಾಕ್ಕೋರಿ, ಬೇಕಂದ್ರೆ ನಡಿತೈತಿ. ಹಾಲಾರ ಮೊಸರಾರ ಇಲ್ಲ ಅಂದ್ರೆ ತತ್ತಿ ಹಾಕ್ಕೊಂಡಾರ ತತ್ತಿನೂ ಹಾಕ್ಕೋಬೋದು ರೀ ಇದಕ್ಕೆ. ನೋಡ್ರಿ ಯಾವ ಥರ ಆಗೈತೆ ಅಂತ ಹೇಳಿ. ಇವಾಗ ಒಂದು ಕುಕ್ಕರ್ನೊಳಗೆ ಇದನ್ನು ಬೇಸಾಕ ಇಡೋಣ್ರಿ ಈಗ. ನೋಡ್ರಿ, ಈಗ ನಾನು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಂಡೇನಿ ರೀ ಸುತ್ತು ಕಡೆ. ನೀವು ಬಟರ್ ಪೇಪರ್ ಅಂತ ಸಿಗ್ತೈತ್ರಿ, ಆದಿದ್ರೂ ಇದಕ್ಕೆ ಒಳಗೆ ಹಾಕ್ಬೋದು ರೀ. ಈಗ ಎಣ್ಣೆ ಹಚ್ಚೇನಲ್ರಿ, ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡ್ರಿ, ಅಂದ್ರೆ ಕೇಕ ಹತ್ಕೋದಿಲ್ಲ ರೀ ಇದಕ್ಕೆ. ನೋಡ್ರಿ, ಹಿಂಗೆ ಹಾಕ್ಕೊಂಡೆ ಸ್ವಲ್ಪ ರೌಂಡ್ ಎಲ್ಲ ಕಡೆನೂ ಹಚ್ಕೋರಿ ಇದನ್ನು, ಸ್ಪ್ರೆಡ್ ಮಾಡ್ಕೋರಿ ಇದನ್ನು. ನೋಡ್ರಿ, ಈ ಥರ ಸ್ಪ್ರೆಡ್ ಮಾಡಿರಿ. ನೋಡ್ರಿ ಯಾವ ಥರ ಸ್ಪ್ರೆಡ್ ಆಗೈತೆ ಅಂಥೇಳಿ. ಈ ಥರ ನೀವು ಮನ್ಯಾಗ ಹಚ್ಕೊಂಡು ಇಟ್ಕೋರಿ ಕುಕ್ಕರಿಗೆ. ಇದಿರಲಿಲ್ಲ ಅಂದ್ರೆ ಬಟ್ರ್ ಪೇಪರು ಹಾಕ್ಬೋದು ರೀ ನಾವು. ನೋಡ್ರಿ, ಇವಾಗ ಏನು ಮಿಕ್ಸಿ ಹಾಕಿಟ್ಟೇವಲ್ಲ ಇದಕ್ಕೆ ಹಾಕೊಂಡ್ರಿ ಈಗ.
ನೋಡಿರಿ, ಇವಾಗ ಅಷ್ಟು ಹಾಕ್ಕೊಂಡೇನಿ ಇದಕ್ಕೆ. ರೀ ಗ್ಯಾಸ್ ಮೇಲೆ ಒಂದು ತೆವಿ ಇಟ್ಟ ಲೋ ಫ್ಲೇಮ್ದಾಗ ಒಂದು 10 ನಿಮಿಷ ತೆವಿ ಕಾಸ್ಕೊರಿ ಮೊದ್ಲು. ಆ ಬಳಿಕ ವಿಸಲ್ ಇಲ್ದನ ಕುಕ್ಕರ್ ಬಾಯಿ ಹಾಕಿ ಏನು ಕೇಕ್ ಹಾಕಿಟ್ಟೇವಲ್ರಿ ಇದನ್ನು ಇದ್ರ ಮೇಲೆ ಇಡೋಣ್ರಿ. ಈಗ ನೋಡಿರಿ, ಒಂದು 5 ನಿಮಿಷ ತೆಮಿ ಕಾಯಿಲ್ರಿ, ಒಂದು 10 ನಿಮಿಷ ಕಾದಿಂದ ಕುಕ್ಕರ್ ಇಡೋಣ್ರಿ. ಈಗ ನೋಡಿರಿ, ಈಗ ನಾನು ಇದನ್ನು ತೆವಿ ಮೇಲೆ ಇಡಾತೇನಿ. ಮಿನಿಮಮ್ ಅಂದರು 20ರಿಂದ 30 ನಿಮಿಷ ಇದನ್ನು ಆಗಾಕ್ ಬಿಡ್ರಿ. ಲೋ ಫ್ಲೇಮ್ದಾಗ ಇಟ್ಟ ಮಾಡಿರಿ ಇದನ್ನು. ನೋಡಿರಿ, ಇವಾಗ ಕುಕ್ಕರ ಇಳುವತ್ತೆ ನಾನು. ನೋಡೋಣ ತಡ್ರಿ, ಇದ್ರೊಳಗೆ ಹೆಂಗಾಗೈತಿ ಕೇಕ್ ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ನೋಡಿರಿ, ಇವಾಗ ಕೇಕ್ ಯಾವ ಥರ ಆಗೈತೆ ಅಂಥೇಳಿ. ಸ್ಪಂಜ್ ಕೇಕ ಒಂದು ಸ್ಪೂನರ ಒಂದು ಕಡ್ಡಿರ ಹಾಕಿ ಹಿಂಗೆ ನೋಡ್ಬೇಕ್ರಿ. ಇವಾಗ ಹತ್ತಿಲ್ಲ ನೋಡ್ರಿ ಇದಕ್ಕೆ, ಅಂದ್ರೆ ಪರ್ಫೆಕ್ಟಾಗಿ ಕೇಕ ಆಗೈತೆ ಅಂತ ಹೇಳಿ ಅರ್ಥ ಅದ್ರದ್ದು. ನೋಡ್ರಿ, ಈಗ ಇದನ್ನು ಒಂದು ತಾಟೊಳಗೆ ತಕ್ಕೊಂಡು ಬರ್ರಿ. ನೋಡ್ರಿ, ಯಾವ ಥರ ಕೇಕ್ ಆಗೈತೆ ಅಂತ ಹೇಳಿ, ಎಷ್ಟು ಸಾಫ್ಟಾಗಿ ಕೇಕ್ ಬಂದೈತೆ ಅಂತ ಹೇಳಿ ಇವಾಗ ಕಟ್ ಮಾಡಿ ತೋರಿಸ್ತೇನೆ ರೀ ನಿಮಗೆ. ನೋಡಿರಿ, ಒಳಗೂ ಯಾವುದೇ ಥರ ಹಸಿ ಇಲ್ರಿ. ನೋಡಿರಿ, ಎಷ್ಟು ಚಲೋ ತಮ್ಮ ಆಗೈತೆ ಕೇಕ್ ಅಂಥೇಳಿ. ಯಾವ ಥರ ಕೇಕ್ ಆಗೈತೆ ನೋಡಿರಿ. ನೋಡಿರಿ, ಇಷ್ಟರಿ ಕೇಕ್ ಮಾಡೋದ. ನೀವು ಇದೇ ಥರ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ, ಯಾರೆಲ್ಲ ವೀಡಿಯೋ ನೋಡತ್ತೀರಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಧನ್ಯವಾದಗಳು ರೀ.